ನಮಸ್ಕಾರ. ಈಗ ಕೇಂದ್ರದ ಚಳಿಗಾಲದ ಅಧಿವೇಶನ ಮತ್ತು ಕರ್ನಾಟಕ ರಾಜ್ಯದ ಬೆಳಗಾವಿ ಅಧಿವೇಶನ ಮುಕ್ತಾಯಗೊಂಡಿತು. ಅದರಲ್ಲಿ ಸಾಧಿಸಿದ್ದೇನು ಮತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾಗಿ ನಿಲ್ಲಬೇಕಾಗಿದ್ದ ಸರ್ಕಾರ ಕೆಲವೇ ಬೇರೆ ಬೇರೆ ವಿಷಯಗಳಾಗಿ ಈ ಅಧಿವೇಶನ ಕೂಡ ಆಹುತಿಗೆ ಶರಣಾಯಿತು. ದೇಶದಲ್ಲಿ ಕೂಡ ಕೇಂದ್ರದಲ್ಲಿ ಕೂಡ ಅಧಿವೇಶನ ಸರಿಯಾಗಿ ನಡೀಲಿಲ್ಲ ಅನ್ನೋದೊಂದು ವಿಷಾದನೀಯಕರ. ಅದರಂತವಾಗಿ ಬೆಳಗಾವಿ ಸಂಸದರಾದಂಥ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಅವರು ನಮ್ಮ ಜೊತೆ ಇದ್ದಾರೆ. ಇವೆರಡು ವಿಷಯಗಳನ್ನ ಯಾವ ರೀತಿ ನೋಡ್ಲಿದ್ದಾರೆ ಅನ್ನೋದನ್ನ ನಾವು. ಸರ್ ನಮಸ್ಕಾರ.
ನಮಸ್ಕಾರ
ಸರ್. ಮೊದಲನೇದಾಗಿ ಕರ್ನಾಟಕದ ಮಾತಾಡೋಣ. ಕರ್ನಾಟಕದ ಅಭಿವೃದ್ಧಿ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾಗಿ ಆಗ್ಬೇಕಾಗಿರುವಂತ ಚರ್ಚೆ ಸಮರ್ಪಕವಾಗಿ ನಡೀಲಿಲ್ಲ ಈ ಅಧಿವೇಶನದಲ್ಲಿ. ಯಾವ ರೀತಿ ಒಂದು ಅಂಕಲನ ಮಾಡ್ತಾರೆ ಸರ್ ಇದನ್ನ?
ನೋಡ್ರಿ, ಮೊದಲು ಈ ಬೆಳಗಾವಿ ಅಧಿವೇಶನದ ಉದ್ದೇಶ ಈ ಭಾಗದಲ್ಲಿ ಒಂದು ಯಾವ ಹಿಂದುಳಿದ ತಾಲೂಕುಗಳಂತಿದ್ದಾವೆ, ಅತಿ ಹೆಚ್ಚು ಹಿಂದುಳಿದ ತಾಲೂಕು ಇರೋದು ಉತ್ತರ ಕರ್ನಾಟಕ ಭಾಗದಲ್ಲಿ. ಇಲ್ಲಿ ಅಭಿವೃದ್ಧಿ ಪರವಾದಂಥ ಕೆಲಸ ಚರ್ಚೆ ಅದು ಆಗಬೇಕು, ಸರ್ಕಾರದ ಗಮನ ಈ ಕಡೆ ಬರಬೇಕು, ಎಲ್ಲ ಶಾಸಕರ ಗಮನ ಇಲ್ಲಿ ಬರಬೇಕು, ಮಂತ್ರಿಗಳ ಗಮನ ಇಲ್ಲಿ ಬರಬೇಕು ಅನ್ನೋ ದೃಷ್ಟಿಯಿಂದ ಸುವರ್ಣಸೌಧ ನಿರ್ಮಾಣ ಮಾಡುವಂಥದ್ದಾಯಿತು. ಅದು BJP ಮತ್ತು JDS alliance party ಇದ್ದಾಗನೇ ಅದಕ್ಕೊಂದು ಆಲೋಚನೆ ಮಾಡಿ ಮೊದಲ ಬಾರಿಗೆ ಆ ಸಮ್ಮಿಶ್ರ ಸರ್ಕಾರ ಇದ್ದಾಗ ಇಲ್ಲಿ ಒಂದು ವಿಂಟರ್ ಸೆಷನ್ನು ಮತ್ತೊಂದು ಮಾಡುವುದು ಪ್ರಾರಂಭ ಆಯಿತು. ತಾತ್ಕಾಲಿಕವಾದಂಥ ಕಟ್ಟಡದಲ್ಲಿ KLE ಸೊಸೈಟಿಯವರು ಕೊಟ್ಟಿದ್ದರು. ಆಮೇಲೆ ಸುವರ್ಣಸೌಧ ನಿರ್ಮಾಣ ಆಯಿತು ಯಡಿಯೂರಪ್ಪ ಅವರು ಸಮಯದಲ್ಲಿ. ಅದಕ್ಕೆ ಆ ಸಂದರ್ಭದಲ್ಲಿ ನಾನು ಸ್ಪೀಕರ್ ಇದ್ದೆ. ಮುಂದೆ ಅವರು 400 ಕೋಟಿ ಹಣ ಕೊಟ್ಟರು, ಸುವರ್ಣಸೌಧ ಇವತ್ತು ನಿರ್ಮಾಣ ಆಗಿದೆ. ಅದ್ರ ಮುಖಾಂತರ ಪ್ರತಿ ವರ್ಷ ನಡೀತದೆ. ನಾವು ಮೊದಲಿಂದ ನಾನು ಹೇಳ್ತಾ ಇರೋದು, ಕನಿಷ್ಠ ಒಂದು ತಿಂಗಳ ಕಾಲ ಇಲ್ಲಿ ಅಧಿವೇಶನ ನಡೀಬೇಕು. ಅಂದ್ರೆ ಏನಾದರೂ ಒಂದು ಡಿಟೇಲ್ ಆದಂಥ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ. ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ. ಅದು ಬಿಟ್ಟು ಕೇವಲ ಒಂದು 10 ದಿವಸ ಕರೀದು, 12 ದಿವಸ ಕರೀದು, ಅದರಲ್ಲಿ ಮತ್ತೆ ಕೆಲವು ದಿವಸಗಳು ಗದ್ದಲ ಹೋಗ್ತವೆ. ಹೀಗಾಗಿ ಒಂದು ವಾರನೂ ಸಹಿತ ಕ್ಲಿಯರ್ ಆಗಿ ಪೂರ್ಣ ದಿನ ಚರ್ಚೆ ಆಗುವಂಥ ಅವಕಾಶ ಸಿಗಲೇ ಇಲ್ಲ. ಮತ್ತು ಉತ್ತರ ಕರ್ನಾಟಕದ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ಬೇಕಂತ 2 ದಿವಸ ಫಿಕ್ಸ್ ಮಾಡ್ತಾರೆ, ಬೇರೆ ಬೇರೆ ವಿಷಯಗಳು ಬಂದ್ಬಿಡ್ತವೆ, ಯಾವುದೇ ಗೊಂದಲ ಬಂದ್ಬಿಡ್ತದೆ, ಗದ್ದಲ ಆಗ್ತದೆ, ಮುಂದೆ ಆ ವಿಷಯಗಳು ಚರ್ಚೆ ಆಗೋದಿಲ್ಲ. ಹೀಗಾಗಿ ಸುಮ್ಮನೆ ತೋರಿಕೆಗೆ ಉತ್ತರ ಕರ್ನಾಟಕದ ವಿಚಾರ ಚರ್ಚೆ ಮಾಡ್ಬೇಕಂತ ಹೇಳೋದು, ಆದರೆ ಅದರಿಂದ ಪರಿಣಾಮ ಯಾವುದೂ ಆಗಲಿಲ್ಲ. ಮತ್ತು ಈ ಸಲದ ಅಧಿವೇಶನ ಅಂತೂ ಸಂಪೂರ್ಣವಾಗಿ ಕೊಚ್ಚಿ ಹೋಯಿತು. ಮತ್ತು ಯಾವುದೇ ಒಂದು ರಚನಾತ್ಮಕವಾದ ಚರ್ಚೆ, ವಾದ ವಿವಾದ, ಕೆಲಸ ಕಾರ್ಯಗಳು ಏನೂ ನಡೀಲಿಲ್ಲ ಅನ್ನುವಂಥದ್ದು ನಾನು ಬಹಳ ವಿಷಾದನೀಯ ಅಂತ ಸಂಗತಿ ಅಂತ ಹೇಳ್ತೇನೆ ನಾನು. ಅದೇ ರೀತಿ ಪಾರ್ಲಿಮೆಂಟಲ್ಲಿ ಸಹಿತ ಇವತ್ತು ಪ್ರತಿಪಕ್ಷದವರು ಡಿಬೇಟ್ ಮಾಡ್ಲಿಕ್ಕೆ ಬರಬೇಕು, ವಿಷಯಗಳನ್ನು ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ. ಬರೀ ಕೂಗು ಹಾಕೋದು, ವೇಲಿಗೆ ಬಂದು ನಿಲ್ಲುವುದು, ಗದ್ದಲ ಹಾಕುವುದು, ಇದು ಅನಿವಾರ್ಯವಾಗಿ ಸ್ಪೀಕರ್ ಮುಂದೆ ಹಾಕ್ತಾನೆ. ಪ್ರತಿ ಹಂತದಲ್ಲಿ ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಮೋರ್ ದೆನ್ 50% ಡೇಸು ಪಾರ್ಲಿಮೆಂಟಿಂದ ಏನೋ ನಡಿಬೇಕು, ಅದೆಲ್ಲ ಮೋರ್ ದೆನ್ 50% ಆ ಬಿಸ್ನೆಸ್ಸು ಈ ಪ್ರತಿಪಕ್ಷ ಕಾಂಗ್ರೆಸ್ಸು ಮತ್ತು ಕಾಂಗ್ರೆಸ್ಸಿನ ಮಿತ್ರ ಪಕ್ಷ ಬರೀ ಗೊಂದಲ ಮಾಡುವ ಮುಖಾಂತರ ಎಲ್ಲ ಬಿಸ್ನೆಸ್ ಹಾಳು ಮಾಡುವಂಥ ಕೆಲಸ ಕಾಂಗ್ರೆಸ್ ಅವರು ಮಾಡಿದ್ರು. ಹೀಗಾಗಿ ಅವ್ರಿಗೇನಾಗಿದೆ, ಮೋದಿಯವರ ಸಾಧನೆ, ಮೋದಿ ಸರ್ಕಾರ ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಅವ್ರು ಮಾತಾಡ್ಲಿಕ್ಕೆ ಏನೂ ಇಶ್ಯೂ ಇಲ್ಲ, ಮೋದಿಯವರು ಟೀಕೆ ಮಾಡ್ಲಿಕ್ಕೆ ಯಾವುದೇ ವಿಚಾರ ಇಲ್ಲ. ಅದಕ್ಕೆ ಅನ್ನೆಸರಿ ಯಾವುದೇ ವಿಚಾರಗಳು ತೋರುವಂಥದ್ದು, ಅರ್ಜೆಂಟ್ ಮಾಡುವಂಥದ್ದು, ಅಧಿವೇಶನ ನಡೆಯದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರಿಂದ ಪಾರ್ಲಿಮೆಂಟ್ನಲ್ಲಿ ನಾವು ಪ್ರಥಮ ಬಾರಿಗೆ ನಾವೆಲ್ಲ ಪಾರ್ಲಿಮೆಂಟ್ಗೆ ಹೋಗಿದ್ದೀವಿ. ಬಹಳ ಕುತೂಹಲದಿಂದ ಬಹಳ ಒಳ್ಳೆ ರೀತಿಯಿಂದ ಅಲ್ಲಿ ಪ್ರೊಸೀಡಿಂಗ್ಸ್ ನಡೀತಾವಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಅಲ್ಲಿ ಹೋದ್ರೆ ನಮಗೆ ನಿರಾಶೆ ಆಗಿದೆ. ಈ ಸಲ ಪಾರ್ಲಿಮೆಂಟ್ ಸೆಷನ್ ಅಂತೂ ಸಂಪೂರ್ಣವಾಗಿ ನಿರಾಶೆ ಆಗಿದೆ. ಅದಕ್ಕಾಗಿ ಇದೇ ರೀತಿ ನಡೆದ್ರೆ ಬಹುಶಃ ಬರುವಂಥ ದಿವಸಗಳಲ್ಲಿ ಈ ಪಾರ್ಲಿಮೆಂಟರಿ ಸಿಸ್ಟಮ್ ಏನಿದೆಲ್ಲ, ಸಂಸದೀಯ ಒಂದು ವ್ಯವಸ್ಥೆ, ಅದು ಸಂಪೂರ್ಣ ಕೊಲ್ಯಾಪ್ಸ್ ಆಗ್ತದೆ. ಅದರಿಂದ ಜನರ ಪರವಾದಂಥ ಯಾವುದೇ ವಿಚಾರಗಳು ಚರ್ಚೆ ಬರದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಅಧಿವೇಶನದಲ್ಲಿ ಜನರ ಪರವಾಗಿ ಚರ್ಚೆ ಆಗ್ಬೇಕಾಗಿತ್ತು, ಅಭಿವೃದ್ಧಿ ಪರವಾಗಿ ಚರ್ಚೆ ಆಗ್ಬೇಕಾಗಿತ್ತು. ಆದದ್ದು ಮಾತ್ರ ಪಂಚಮಸಾಲಿ ಮೀಸಲಾತಿ ವಿಷಯ ಆಗಿರ್ಬೋದು, ಏನು ಭಾರತೀಯ ಜನತಾ ಪಕ್ಷದ ವಿಧಾನ ಪರಿಷತ್ ಸದಸ್ಯರಾದಂತ ಸಿಟಿ ರವಿ ಮೇಲೆ ಹಲ್ಲೆ ಮತ್ತು ಅವಾಚ್ಯ ಶಬ್ದಗಳ ಬಳಕೆ ಆಗಿರ್ಬೋದು. ಈ ಗದ್ದಲಗಳ ನಡುವೆ ನಮ್ಗೆ ಏನ್ ಉತ್ತರ ಕರ್ನಾಟಕದ ಜನತೆಗೆ ಸಿಗ್ಬೇಕಾಗಿರುವಂತ ಅಭಿವೃದ್ಧಿ ಪರ ಚಿಂತನೆ ಆಗ್ಲಿಲ್ಲ ಸರ್. ಈ ಪಂಚಮಸಾಲಿ ಹೋರಾಟದ ಬಗ್ಗೆ ತಾವು ಯಾವ ರೀತಿ ಒಂದು ಆಂಕಲನ ಮಾಡ್ತೀರಿ ಮತ್ತು ಸರ್ಕಾರಕ್ಕೆ ಏನ್ ಸಲಹೆ ಅದ ಸರ್?
ನೋಡ್ರಿ, ಪಂಚಮಸಾಲಿ ಸಮಾಜ ಮೀಸಲಾತಿ ಬೇಕಂತೇಳಿ ಭಾಳ ವರ್ಷದಿಂದ ಹೋರಾಟ ಮಾಡ್ತಾರೆ. ಮತ್ತು ಬೇರೆ ಬೇರೆ ಸಮಾಜಗಳಿಗೆ ನೀವು 2A ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಪಂಚಮಸಾಲಿ ಸಮಾಜಕ್ಕೆ 2A ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಯೂ ಇದೆ. ಅದೇ ರೀತಿ ಹಿಂದುಳಿದ ವರ್ಗಗಳು ಕೊಟ್ಟಿದ್ದೀರಿ ನೀವು. ಅದಕ್ಕಾಗಿ ಅವರು ಭಾಳ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತು ಇದೇ ಸಿದ್ದರಾಮಯ್ಯನವರು ಹಿಂದೆ ಪ್ರತಿಪಕ್ಷದ ನಾಯಕರಿದ್ದಾಗ ಇಲ್ಲ ಇದು 2A ಮೀಸಲಾತಿ ಕೊಡಬೇಕನ್ನುವಂಥದ್ದು ಹೇಳಿದಂಥವ್ರು ಕಾಂಗ್ರೆಸ್ಸಿನ ಶಾಸಕರು ಕಾಶ್ಯಪ್ನವ್ರು ಇರ್ಬೋದು ಅಥವಾ ಇವ್ರು ನಮ್ಮ ಹೆಬ್ಬಾಳ್ಕರ್ ಅವರು ಇರ್ಬೋದು, ಅವರೆಲ್ಲರೂ ಆ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಮ್ಮ ಸರ್ಕಾರ ಬಂದ್ರೆ ನೀವು ಇಲೆಕ್ಷನ್ ಮ್ಯಾನಿಫೆಸ್ಟೋ ಮುಂದಿನ ಹಿಂದಿನ ತೆಗೀರಿ, ಚುನಾವಣೆ ಪ್ರಚಾರದಲ್ಲಿ ಪ್ರಣಾಳಿಕೆಯಲ್ಲಿತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾಶ್ಯಪ್ನವರು ಭಾಷಣ ತೆಗೀರಿ, ನೀವು ಸಿದ್ದರಾಮಯ್ಯ ಭಾಷಣ ತೆಗೀರಿ, DCM DK Shivakumar ಭಾಷಣ ತೆಗೀರಿ, ಎಲ್ಲ ಕಡೆ ಹೇಳ್ಕೊಂಡ್ ಬಂದಾರ.
ಪ್ರಣಾಳಿಕೆಯಲ್ಲೂ ಕೂಡ
ಪಂಚಮಸಾಲಿ ನಮ್ಮ ಸರ್ಕಾರ ಬಂದ್ರೆ ಕೇವಲ ಒಂದು ವಾರದಲ್ಲಿ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಕೊಡ್ತೇವೆ ಅಂತ ಹೇಳಿದಂಥವ್ರು ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್, ಇದೇ ಕಾಶಪ್ಪನವರು. ಈಗ ಯಾಕೆ ಸುಮ್ ಕೂತಿದ್ದಾರೆ? ಹೀಗಾಗಿ ಹೇಳೋದೊಂದು ಕೇಳೋದು, ಅಪೋಸಿಷನ್ದಾಗ ಇದ್ದಾಗ ಒಂದ್ ಕಡೆ ಒಂದು ಸ್ಟ್ಯಾಂಡು, ಮತ್ತೆ ಮತ್ತು ರೂಲಿಂಗ್ ಬಂದಾಗ ಮತ್ತೊಂದು ಸ್ಟ್ಯಾಂಡ್. ಇದು ಎಡಬಡಿಂಗಿ ನೀತಿ ಅಂತಾರೆ ಇದಕ್ಕೆ. ಕಾಂಗ್ರೆಸ್ ಇಂದ ಎಡಬಡಿಂಗಿ ನೀತಿಯಿಂದ ಇವತ್ತು ಈ ರೀತಿ ಗೊಂದಲ ಸೃಷ್ಟಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಜನರ ಆಕ್ರೋಶ ಈ ಸರ್ಕಾರದ ಮೇಲಿದೆ. ಕಾಂಗ್ರೆಸ್ ಸ್ಟ್ಯಾಂಡ್ ಯಾವಾಗಲೂ ಇದೇ ರೀತಿ ಎಡಬಡಿಂಗಿ ನೀತಿ.
ಶಾಂತಿಯುತ ಹೋರಾಟದ ಮೇಲೆ ಲಾಠಿ ಚಾರ್ಜ್.
ಅದನ್ನ ನಾ ಹೇಳ್ತೇನ್ರಿ, ಇವತ್ತು ಈ ರೀತಿ ಹೋರಾಟವನ್ನ ಬಗ್ಗಿಸ್ಲಿಕ್ಕೆ ಲಾಠಿ ಚಾರ್ಜ್ ಮಾಡೋದು, ದಬ್ಬಾಳಿಕೆ ಮಾಡೋದು, ಇದು ಕಾಂಗ್ರೆಸ್ ನೀತಿ. ಯಾವಾಗಲೂ ಕಾಂಗ್ರೆಸ್ ಯಾವ ಯಾವ ಅಧಿಕಾರ ರಾಜ್ಯದಲ್ಲಿ ಬಂದದ, ಕೇಂದ್ರದಲ್ಲಿ ಬಂದದ, ಯಾವಾಗಲೂ ದಬ್ಬಾಳಿಕೆಯಿಂದ ಸರ್ಕಾರ ನಡ್ಸ್ಕೊಂಡ್ ಬಂದಾರೆ, ಮತ್ತೆ ಬೇರೆ ಇಲ್ಲ. ಅದೇ ದಬ್ಬಾಳಿಕೆ ಮುಖಾಂತರ ಈ ಮೀಸಲಾತಿ ಹೋರಾಟ ಇವತ್ತು ಇದು ಮುಗಿಸ್ಬೇಕು ಅನ್ನುವಂತ ಒಂದು ತಂತ್ರದ ಮೇಲೆ ಇದೆಲ್ಲ ಮಾಡ್ತಾರೆ.
ಇಲ್ಲಿ ಜೈ ಮೃತ್ಯುಂಜಯ ಸ್ವಾಮಿಗಳು ಸಿದ್ದರಾಮಯ್ಯ ಹಾಗೂ ಕರ್ನಾಟಕ ಸರ್ಕಾರ ಲಿಂಗಾಯತ ವಿರೋಧಿ ಇದೆ, ಎಲ್ಲ ಒಕ್ಕಲಿಗಿಂದ ಲಿಂಗಾಯತ ಶಾಸಕರುಗಳಿಗೆ ಒಂದು ಕರೆ ನೀಡ್ತಾರೆ, ನೀವು ಧ್ವನಿ ಎತ್ತಬೇಕು ಅಂತ. ತಾವು ಯಾವ ರೀತಿ ನೋಡ್ತೀರಿ ಸರ್?
ನೋಡಿ, ಒಂದು ನೋಡ್ರಿ, ಇವತ್ತು ಇದ್ರ ಬಗ್ಗೆ ಬಿಜೆಪಿ ಸರ್ಕಾರ ಇದ್ದ, ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದ, ನಾವು ಇದಕ್ಕೆ ಒಂದು ಮೀಸಲಾತಿ ಕೊಡುವಂತ ಪ್ರಯತ್ನ ನಾವು ಮಾಡಿದ್ದೀವಿ. ನಾವೇನು ಮಾತು ಕೊಟ್ಟಿದ್ದೀವಿ ಅಂತ ಮಾಡಿದ್ವಿ. ಕೋರ್ಟಲ್ಲಿ ಹೋಗಿದೆ, ಕೋರ್ಟಲ್ಲಿ ಫೈಟ್ ಮಾಡ್ಬೇಕೀಗ. ಸಿದ್ದರಾಮಯ್ಯ ಅವರು ಸರ್ಕಾರ ಬಂದದ, ನೀವು ಫೈಟ್ ಮಾಡ್ರಿ.
ಸರ್ ನಿಜವಾಗ್ಲೂ ಸಿದ್ದರಾಮಯ್ಯ ಅವರು ಲಿಂಗಾಯತ ವಿರೋಧಿ ಅಂತ ಅನಿಸ್ತಾ ಇದೆ.
ನೋಡಿ, ಅವರ ಅಟಿಟ್ಯೂಡ್ ನೋಡಿದ ಮೇಲೆ ಗುರ್ತಾಗ್ತದೆ ಯಾವ ರೀತಿ ಅವರ ಯಾವ ರೀತಿಯಾದ ನೀತಿ ಇದೆ, ಲಿಂಗಾಯತರ ಬಗ್ಗೆ ಯಾವ ರೀತಿಯಾದಂತ ಒಂದು ಕಳಕಳಿ ಇದೆ ಅನ್ನೋದು ಇದು ಅವರ ಸ್ಟ್ಯಾಂಡ್ ಮೇಲೆ ಗುರ್ತಾಗ್ತದೆ, ಅವ್ರ ಮಾತುಕತೆ ಮಾತಾಡೋ ಸ್ಟೈಲ್ ಮೇಲೆ ಗುರ್ತಾಗ್ತದೆ.
ಸರ್, ಇವಾಗ ಕೇಂದ್ರದಲ್ಲಿ ಒಂದು ಸಂವಿಧಾನಕ್ಕೆ 75 ವರ್ಷದ ಒಂದು ಜೊತೆಗಾದ ಚರ್ಚೆಯನ್ನ ನಡೆಯುವ ಕಾಲದಲ್ಲಿ ಗೃಹ ಮಂತ್ರಿಗಳು ಅಂಬೇಡ್ಕರ್ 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 ಇದೊಂದು ಫ್ಯಾಷನ್ ಆಗಿದೆ. ಈ ಫ್ಯಾಷನ್ ನೀವು ಇದರ ಪರವಾಗಿ ದೇವರ ಹೆಸರನ್ನು ನೀವು ಜಪ ಮಾಡಿದರೆ ನಿಮ್ಗೆ 7 ಜನ್ಮಕ್ಕೂ ಸ್ವರ್ಗ ಸಿಗ್ಬೋದಿತ್ತು ಅನ್ನುವಂಥ ವಾಕ್ಯನ ಇಡೀ ರಾಷ್ಟ್ರದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಒಂದು ಹೋರಾಟ ಪ್ರಾರಂಭ ಆಗಿದೆ. ತಾವು ಒಬ್ಬ ಸಂಸದರಾಗಿ ಇದನ್ನ ತಾವು ಪಕ್ಷದ ಯಾವ ನಿಲುವು ಇರಲಿದೆ, ಯಾವ ರೀತಿ ಇದನ್ನ ಮಾಡ್ತೀರಿ ಸರ್ ಇದನ್ನ ನೀವು?
ನೋಡಿ, ನಾವೊಂದು ಯಾವುದೋ ಒಂದು ವೇಗ ಆದಂತ ಒಂದು ಸ್ಟೇಟ್ಮೆಂಟ್ ಮೇಲೆ ಅಮಿತ್ ಶಾ ಅವ್ರದ್ದು ಇಡೀ ತಾಸುಗಟ್ಟಲೆ ಭಾಷಣ ಮಾಡಿದ್ದಾರೆ ರಾಜ್ಯಸಭೆಯಲ್ಲಿ. ಇನ್ ಟೋಟಲ್ ಅವ್ರ ಭಾಷಣ ತಿರುಳನ್ನು ನೀವು ನೋಡ್ಬೇಕಾಗ್ತದೆ. ಯಾವುದೇ ಒಂದು ಸೆಂಟೆನ್ಸ್ ತೆಗೆದುಕೊಂಡು ಅವ್ರ ಮೇಲೆ ಆಪಾದನೆ ಮಾಡುವಂಥದ್ದು ಸರಿಯಲ್ಲ, ಮಿಸ್ಇಂಟರ್ಪ್ರಿಟೇಷನ್ ಮಾಡುವಂಥದ್ದು ಚಾಲೂ ಆಗಿದೆ. ಇವತ್ತು ನಿಜವಾಗಿ ಅಂಬೇಡ್ಕರ್ ಅವ್ರ ಬಗ್ಗೆ ಕಳಕಳಿ ಇರುವಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಇವತ್ತು ಅವರು ಎಲ್ಲಿ ಹುಟ್ಟಿದ್ರು, ಅವರು ಎಲ್ಲಿ ಕರ್ಮಭೂಮಿ ಇತ್ತು, ಅವ್ರು ಎಲ್ಲಿ ಅಧ್ಯಯನ ಮಾಡಿದ್ರು, ಎಲ್ಲಿ ಅವರ ಒಂದು ಅಂತ್ಯಕ್ರಿಯೆ ಆಯಿತು, ಅವೆಲ್ಲ ಸ್ಥಳಗಳನ್ನು ಇವತ್ತು ಬಿಜೆಪಿ ಸರ್ಕಾರ ಬಂದ ಮೇಲೆ ಮೋದಿಯವ್ರ ನೇತೃತ್ವದಲ್ಲಿ ಅದಕ್ಕೊಂದು ಮಹತ್ವ ಕೊಡುವಂಥದ್ದು, ಅದನ್ನು ಅಭಿವೃದ್ಧಿ ಮಾಡುವಂಥ ಕೆಲಸವನ್ನ ಯಾರಾದ್ರೂ ಮಾಡಿದ್ರೆ ಅದು ಬಿಜೆಪಿ ಸರ್ಕಾರ.
ಕಾಂಗ್ರೆಸ್ ಪಾರ್ಟಿ ಯಾವಾಗಲೂ ಅಂಬೇಡ್ಕರ್ ಅವ್ರನ್ನ ವಿರೋಧ ಮಾಡ್ಕೊಂತ ಬಂದದ್ದು. ಜವಾಹರ್ಲಾಲ್ ನೆಹರು ಅವರು ಕ್ಯಾಬಿನೆಟ್ದಲ್ಲಿ ಅಂಬೇಡ್ಕರ್ ಅವರು ಮಂತ್ರಿ ಆಗಿದ್ರು. ಆದ್ರೆ ಅವರು ಕೆಲವೊಂದು ಬೇಡಿಕೆಗಳನ್ನು ಇಟ್ಟಿದ್ರು. ಅವರು ಸಮಾಜಕ್ಕೆ ಹಿಂಗಾಗಬೇಕು, ಇದಾಗಬೇಕು, ಬೇರೆ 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 ವಿಚಾರಗಳ ಬಗ್ಗೆ ಬೇಡಿಕೆ ಇಟ್ಟಿದ್ರು.
ಹಿಂದೂ ಕೋಡ್ ಬಿಲ್ ವಿಷಯದ ಆಧಾರದ ಮೇಲೆ
ಅದನ್ನ ರೆಸ್ಪಾನ್ಸ್ ಕೊಟ್ಟಿಲ್ಲ. ಅದಕ್ಕಾಗಿ ರಾಜೀನಾಮೆ ಕೊಟ್ಟು ಬಂದ್ರು. ರಾಜೀನಾಮೆ ಕೊಟ್ಟ ಮೇಲೆ ಮತ್ತೆ ಅವ್ರನ್ನ ಕ್ಯಾಬಿನೆಟ್ ತಗೊಳ್ಳುವಂತ ಪ್ರಯತ್ನ ಆಗ್ಲಿಲ್ಲ. ಆಮೇಲೆ ಪಾರ್ಲಿಮೆಂಟ್ ಇಲೆಕ್ಷನ್ದಲ್ಲಿ ಇಲ್ಲಿ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಪಾರ್ಲಿಮೆಂಟ್ ಇಲೆಕ್ಷನ್ದಲ್ಲಿ ಕಾಂಗ್ರೆಸ್ ಪಾರ್ಟಿಯಿಂದ. ಮತ್ತು ಅವ್ರು 2 ಸಲ ಇಲೆಕ್ಷನ್ ನಿಂತಾರ ಬೇರೆ ಪಾರ್ಟಿಯಿಂದ, ಅವ್ರು ಸೋಲಿಸುವಂತ ಕೆಲಸವನ್ನ ಯಾರು ಮಾಡಿದ್ರು? ಕಾಂಗ್ರೆಸ್ ಪಾರ್ಟಿ. ಯಾವ ನಿರಂತರವಾಗಿ ಅಂಬೇಡ್ಕರ್ ಅವರನ್ನ ತುಳಿಯುವಂತ ಪ್ರಯತ್ನ, ಅವ್ರಿಗೆ ಅಪಮಾನ ಮಾಡುವಂತ ಪ್ರಯತ್ನ ಯಾವುದಾದ್ರೂ ಪಾರ್ಟಿ ಮಾಡಿದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಈಗ ಇವತ್ತು ಅವ್ರ ಬಗ್ಗೆ ಕಣ್ಣೀರು ಸುರಿಸುವಂಥದ್ದು ಪ್ರಾರಂಭ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಯಾರು ಅಮಿತ್ ಶಾ ಅವರು ಇದೆಲ್ಲ ವಿಚಾರಗಳನ್ನ ರಾಜ್ಯಸಭೆಯಲ್ಲಿ ಪ್ರಸ್ತಾಪ ಮಾಡಿಕೊಂಡು ಏನು ಹೇಳಿದ್ರು? ಇವತ್ತು ಅಂಬೇಡ್ಕರ್ ಅಪಮಾನ ಮಾಡುವಂಥ ಕೆಲಸ ಕಾಂಗ್ರೆಸ್ ಪಾರ್ಟಿ, ನಾವು ಇವತ್ತು ಗೌರವ ಕೊಡುವಂಥ ಕೆಲಸ ಬಿಜೆಪಿ ಮಾಡಿದೆ. ಹೀಗಾಗಿ ಓವರಾಲ್ ಅವ್ರ ಇಡೀ ಸ್ಪೀಚ್ ನಾವು ಇಂಟ್ಯಾಕ್ಟ್ ತಗೋಬೇಕು ಹೊರತು ಕೇವಲ ಒಂದೊಂದು ಸೆಂಟೆನ್ಸ್ ತೆಗೆದುಕೊಳ್ಳುವಂಥದ್ದಲ್ಲ. ಮತ್ತು ಅಮಿತ್ ಶಾ ಅವರು ಅಂಬೇಡ್ಕರ್ ಅಪಮಾನ ಮಾಡುವಂಥ ಕೆಲಸ ಮಾಡಿಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಸರ್, ಇವಾಗ ಮುಂದಿನ ದಿನಗಳಲ್ಲಿ ಕೇಂದ್ರ ತನ್ನ ಬಜೆಟ್ ಅನ್ನ ಪ್ರಸ್ತಾವ ಮಾಡಲಿದೆ. ಬೆಳಗಾವಿಗೆ ಏನ್ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀರಿ ಕರ್ನಾಟಕಕ್ಕೆ ಮತ್ತು ಬೆಳಗಾವಿಗೆ?
ನೋಡಿ, ಈಗಾಗಲೇ ಸಾಕಷ್ಟು ಯೋಜನೆ ತೊಗೊಂಬಂದಿದ್ವಿ. ಸುರೇಶ್ ಅಂಗಡಿ ಇದ್ದಾಗೂ ಸಾಕಷ್ಟು ಯೋಜನೆ ಬಂದಾವ. ಈಗ ನಮ್ಮ ಬೆಳಗಾವಿಯಿಂದ ಕಿತ್ತೂರು ಧಾರವಾಡ ಹೊಸ ರೈಲ್ವೆ ಮಾರ್ಗ ಅಕ್ವಿಷನ್ ಸ್ಟಾಪ್ ಆಗಿತ್ತು, ಅದನ್ನು ಮುಂದುವರಿಸಿದ್ದೀನಿ, ಆಲ್ಮೋಸ್ಟ್ ಮುಗಿಯಾಕೆ ಬಂದದ. ಬೆಳಗಾವಿಗೆ ರಿಂಗ್ ರೋಡ್ ಸ್ಯಾಂಕ್ಷನ್ ಆಗಿದೆ, ಬೈಪಾಸ್ ಸ್ಯಾಂಕ್ಷನ್ ಆಗಿದೆ. ಅವು ನಾನ್ ಸ್ಟಾರ್ಟರ್ ಇದ್ದು ಸ್ಟಾರ್ಟ್ ಮಾಡಿಸುವಂಥ ಕೆಲಸ ನಾವು ಮಾಡಿದ್ವಿ. ಗೋವಾಕ್ಕೆ ಹೋಗುವಂಥ 2 ರಸ್ತೆಗಳು, ಆ 2 ರಸ್ತೆಗಳು ಕೆಲಸ ಕಾರ್ಯಗತ ಆಗಿದ್ದಿಲ್ಲ, ಈಗ ಅದು ಕಾರ್ಯಗತ ಆಗುವಂಥದ್ದು ಪ್ರಯತ್ನ ಮಾಡಾಕತ್ತೀವಿ. ಇವತ್ತು ಬೆಳಗಾವಿ ಏರ್ಪೋರ್ಟು ಮತ್ತೊಂದು ಹೊಸ ಟರ್ಮಿನಲ್ ಆಗ್ತಾ ಇದೆ, ಹೊಸ ಹೊಸ ಸಿಟಿಗಳಿಗೆ ಕನೆಕ್ಷನ್ ಕೊಡುವಂಥದ್ದು ಆ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಹೀಗಾಗಿ ಓವರಾಲ್ ಡೆವಲಪ್ಮೆಂಟ್ ಸಲುವಾಗಿ ಏನೇನು ಪ್ರಯತ್ನ ಆಗಬೇಕು ಅದೆಲ್ಲ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ನಮ್ಮ ಮುಂದಿನ ಗುರಿ ಏನದ, ಬೆಳಗಾವಿ ಏರ್ಪೋರ್ಟನ್ನು ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಮಾಡಬೇಕು, ಅದಕ್ಕೆ ಏನು ಸಾಧನೆ ಮಾಡಬೇಕು ಮತ್ತು ಇಲ್ಲಿ ಕಾರ್ಗೋ ಸರ್ವಿಸು ದೊಡ್ಡ ಪ್ರಮಾಣದಲ್ಲಿ ಸಿಗಬೇಕು ಏರ್ಪೋರ್ಟ್ನಿಂದ, ಅದಕ್ಕೇನು ಬೇಸಿಕ್ ಏನು ನೀಡಿದೆ ಅದನ್ನು ಫುಲ್ಫಿಲ್ ಮಾಡುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಮತ್ತು ಇನ್ನೂ ಸ್ಮಾರ್ಟ್ ಸಿಟಿಯಿಂದ ಸಾವಿರಾರು ಕೋಟಿ ಹಣ ಖರ್ಚು ಮಾಡಿದ್ದೇವೆ, ಬೇರೆ ಬೇರೆ ಯೋಜನೆಗಳ ಮುಖಾಂತರ ಖರ್ಚು ಮಾಡಿದ್ದೇವೆ. ಮತ್ತು ಈಗ ನಮ್ಮ ಯಲ್ಲಮ್ಮ ರೇವಣ್ಣ ಯಲ್ಲಮ್ಮ ಗುಡ್ಡಕ್ಕೆ, ಯಲ್ಲಮ್ಮ ದೇವಿಗೆ ಆ ಒಂದು ಯಲ್ಲಮ್ಮ ಗುಡ್ಡಕ್ಕೆ, ರೇಣುಕಾ ತಾಯಿ ಆ ಒಂದು ಗುಡ್ಡಕ್ಕೆ ಇವತ್ತು 100 ಕೋಟಿ ರೂಪಾಯಿ ವಿಶೇಷವಾದಂಥ ಗ್ರ್ಯಾಂಟ್ಸ್ ಅನ್ನು ನಾನು ತೊಗೊಂಬಂದೆ MP ಆಗಿ, ಕೇವಲ ವಿದಿನ್ 2-3 ಮಂತ್ಸ್ ಒಳಗೆ.
ಇದು ಎಲ್ಲಾದ್ರೂ ಆಗಿತ್ತು ಇದು?
ಸರ್
ಹೀಗಾಗಿ ಇನ್ನೂ ಹಲವಾರು ಯೋಜನೆ, ಈಗ ಶಬರಿಕೊಳ್ಳ ಡೆವಲಪ್ ಮಾಡ್ಬೇಕಾಗಿತ್ತು ನಾವು ಅಲ್ಲೇ ರಾಮದುರ್ಗದಲ್ಲಿ, ಅದು ಒಂದು ಪ್ರಪೋಸಲ್ ಕಳಿಸ್ತಾ ಇದ್ದೀನಿ.
ಹೌದು
ಇನ್ನು ಬಹಳಷ್ಟು ಇದಾವೆ ಬೇಡಿಕೆಗಳು. ಎಷ್ಟೇ ನೀವು ಡೆವಲಪ್ ಮಾಡಿದ್ರು ಮತ್ತೊಂದಿಷ್ಟು ಬೇಡಿಕೆ ಇದ್ದೇ ಇರ್ತವೆ. ಮತ್ತೆ ಈಗ ಇನ್ನೊಂದು ರಾಯಚೂರಿಂದ, ಎಲ್ಲಿಂದ ಅಂದ್ರೆ ರಾಯಚೂರು, ಬಾಗಲಕೋಟೆ ಮತ್ತು ಬೆಳಗಾವಿವರೆಗೆ 6 ಲೈನ್ 8 ಲೈನ್ ರಸ್ತೆ ಆಗ್ತಾ ಇದೆ. ಅದಕ್ಕೆ ಸ್ಯಾಂಕ್ಷನ್ ಆಗಿದೆ ರೊಕ್ಕ, ಈಗಾಗಲೇ ಲ್ಯಾಂಡ್ ಅಕ್ವಿಸಿಷನ್ ಪ್ರೊಸೆಸ್ ನಡೆದಿದೆ. ಅದು ಕಂಪ್ಲೀಟ್ ಆತಂದ್ರೆ ಬೆಳಗಾವಿ ಚಿತ್ರಣ ಬದಲಿ ಆಗ್ತದೆ.
ಸರ್, ಇವಾಗ ವಂದೇ ಭಾರತ ಟ್ರಯಲ್ಗೆ ಅಷ್ಟೇ ಸೀಮಿತ
ನೋಡ್ರಿ, ವಾರಕ್ಕೆ 3 ದಿವಸ ಇದೆ, ಅದಕ್ಕಾಗಿ ಅದನ್ನ ರೆಗ್ಯುಲರ್ ಮಾಡುವಂಥದ್ದು ಪ್ರಯತ್ನ ನಡೀತಾ ಇದೆ. ಪುಣಾದಿಂದ ಬೆಳಗಾವಿ ಇದರವರೆಗೆ ಮತ್ತು ಬೆಂಗಳೂರಿಂದ ಬರುವಂಥದ್ದು ಧಾರವಾಡವರೆಗೆ ಏನು ಸ್ಟಾಪ್ ಇದೆಯಲ್ಲ, ಅದನ್ನು ಇಲ್ಲಿ ಬೆಳಗಾವಿ ತರುವಂಥ ಪ್ರಯತ್ನ ನಾ ಆನೆಸ್ಟ್ ಆಗಿ ಮಾಡ್ತೇನೆ.
ಸರ್, ಎಷ್ಟು ದಿವಸ ಒಳಗಡೆ ಆಗ್ಬೋದು ಸರ್ ಅದು?
ಟೈಮ್ ಲಿಮಿಟ್ ಅಂತ ಹೇಳಕ್ ಬರೋದಿಲ್ಲ, ಯಾಕಂದ್ರೆ ಪ್ರಯತ್ನ ಇರ್ತದೆ, ಬೇರೆ ಬೇರೆ ಹಂತದಲ್ಲಿ ಕೆಲವರು ಅಬ್ಸ್ಟ್ಯಾಕಲ್ ಇರ್ತವೆ, ಅದೆಲ್ಲ ನಿವಾರಣೆ ಮಾಡ್ಕೊಂಡು ತರಬೇಕಂತ ಪ್ರಯತ್ನ ನಾ ಮಾಡಕ್ಕೆ.
ಸರ್, ಕೊನೆಯ ಘಟಕದಲ್ಲಿ ಬೆಳಗಾವಿ ಒಂದು ಶತಮಾನೋತ್ಸವವನ್ನು ಗಾಂಧೀಜಿಯವರ ಕಾಂಗ್ರೆಸ್ ಅಧಿವೇಶನ, ಸ್ವತಂತ್ರ ಭಾರತ ಸಂಗ್ರಾಮದ ಕಾಂಗ್ರೆಸ್ ಅಧಿವೇಶನವನ್ನು ಶತಮಾನೋತ್ಸವವನ್ನು ಕರ್ನಾಟಕ ಸರ್ಕಾರ ಆಚರಣೆ ಮಾಡ್ತಾ ಇದೆ. ಸರ್, ತಾವು ಯಾವ ರೀತಿ ನೋಡ್ತೀರಿ ಈ ಅಧಿವೇಶನವನ್ನ?
ನೋಡಿ, ಇವತ್ತು ಮಹಾತ್ಮ ಗಾಂಧೀಜಿಯವರು ಇಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನಕ್ಕೆ ಬಂದಿದ್ರು. ಅದು 100 ವರ್ಷದ ಒಂದು ಸಮ್ಮೇಳನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅದು ಭಾರತೀಯ ಜನತಾ ಪಾರ್ಟಿ ನಮ್ಮ ಶಾಸಕರು ಅಭಯ ಪಾಟೀಲರು ವಿಧಾನಮಂಡಲದಲ್ಲಿ ಅದು ಪ್ರಸ್ತಾಪ ಮಾಡಿದ ಮೇಲೆ, ನಾವೆಲ್ಲ ಅದಕ್ಕೆ ಪತ್ರ ಬರೆದ ಮೇಲೆ ಇವತ್ತು ಕಾಂಗ್ರೆಸ್ ಸರ್ಕಾರದ ಗಮನಕ್ಕೆ ಬಂತು. ಬಂದು ಈಗ ಅದರ ಅಧಿವೇಶನ ಮಾಡಬೇಕು ಅನ್ನುವಂಥದ್ದು 26, 27 ತಾರೀಕು ಇಟ್ಕೊಂಡಿದ್ದಾರೆ. ನಾವು ಒಂದೇ ಒಂದು ಹೇಳ್ತೀನಿ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ನಾಯಕರಿಗೆ, ಇದು ಮಹಾತ್ಮ ಗಾಂಧಿಯವರ ರಾಷ್ಟ್ರೀಯ ಕಾಂಗ್ರೆಸ್, ಮಹಾತ್ಮ ಗಾಂಧೀಜಿಯವ್ರ ಕಾಂಗ್ರೆಸ್, ಅದನ್ನ ಆಚರಣೆ ಮಾಡ್ರಿ. ನಿಮ್ಮ ಕಾಂಗ್ರೆಸ್ ಆಚರಣೆ ಅಲ್ಲ ಇದು. ಮಹಾತ್ಮ ಗಾಂಧೀಜಿಯವರ ಏನು ಕಾಂಗ್ರೆಸ್ ಇತ್ತಲ್ಲ ಒರಿಜಿನಲ್, ಆ ವಾತಾವರಣ ನಿರ್ಮಾಣ ಮಾಡ್ಬೇಕು ಹೊರತು ಇದೊಂದು ಮತ್ತೊಂದು ಕಾಂಗ್ರೆಸ್ ಪಾರ್ಟಿಯ ಒಂದು ರಾಜಕೀಯ ಕಾರ್ಯಕ್ರಮ ಆಗಬಾರ್ದು. ಈಗ ಅವ್ರು ನೋಡಿದ್ರೆ ರಾಹುಲ್ ಗಾಂಧಿ ಅವ್ರು ಕರ್ಕೊಂಡ್ಬಂದು ಇಲ್ಲಿ ಒಂದು ಈಗಾಗಲೇ ಸ್ಟೇಟ್ಮೆಂಟ್ ಬಂದಾವ, ರಾಹುಲ್ ಗಾಂಧಿ ಅವ್ರು ಇಲ್ಲಿ ಕರ್ಕೊಂಡ್ಬಂದು ಅಮಿತ್ ಶಾ ಅವರ ವಿರುದ್ಧ ಹೋರಾಟವನ್ನ ಇಲ್ಲಿ ಪ್ರಾರಂಭ ಮಾಡ್ತೀವಿ ಅಂದ್ರೆ ಅದ್ರ ಸಲುವಾಗಿ ಎಲ್ಲ ನೀವು ಮಾಡ್ತಾ ಇರೋದು. ಮಹಾತ್ಮ ಗಾಂಧೀಜಿಯವರು ಇಲ್ಲಿ ಬಂದಿದ್ರು, ಮಹಾತ್ಮ ಗಾಂಧೀಜಿಯವ್ರ ಮಹತ್ವ ಏನು, ಸ್ವಾತಂತ್ರ್ಯ ಹೋರಾಟದಲ್ಲಿ ಅವ್ರು ಏನು ಮಾಡಿದ್ರು, ಇದರ ಬಗ್ಗೆ ನೀವು ಗಮನ ಹರಿಸೋದು ಬಿಟ್ಟು, ಅದ್ರ ಬಗ್ಗೆ ಹೈಲೈಟ್ ಮಾಡೋದು ಬಿಟ್ಟು ರಾಹುಲ್ ಗಾಂಧಿ ಅವ್ರು ಕರ್ಕೊಂಡ್ಬಂದು ಅದರ ಮುಖಾಂತರ ಇವತ್ತು ನಿಮ್ದೊಂದು ಪ್ರೋಗ್ರಾಮ್ ಕಾಂಗ್ರೆಸ್ ಪಾರ್ಟಿಯ ರಾಜಕೀಯ ಕಾರ್ಯಕ್ರಮ ಮಾಡ್ಲಿಕ್ಕೆ ಹೊಂಟೀರಿ, ಇದು ಸರಿಯಲ್ಲ ಅಂತ ಹೇಳ್ತೀನಿ.
ಸರ್, ಈಗ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು ಯಾರೋ ಬೇರೆ ಪಕ್ಷದವರು ನಾವು ಆಹ್ವಾನಿಸಿಲ್ಲ ಅಂತಂತಂದು, ಯಾವ ರೀತಿ ನೋಡ್ತಾರೆ ಸರ್ ಈ ಒಂದು?
ಅದಕ್ಕೆ ನಾನು ಹೇಳ್ತಿಲ್ಲ, ಇದು ಕೇವಲ ಕಾಂಗ್ರೆಸ್ ಪಾರ್ಟಿಯ ಒಂದು ರಾಜಕೀಯ ಕಾರ್ಯಕ್ರಮ ರೀತಿ ಮಾಡ್ಲಿಕ್ಕೆ ಹೊಂಟಿದ್ದಾರೆ ಅವರು. ಬೇರೆ ಪಾರ್ಟಿಯವ್ರು ಕರಿಬೇಕಾಗಿತ್ತಲ್ಲ, ಇನ್ನು ಲೋಕಸಭಾ ಸದಸ್ಯರಿಗೆ ಇದು ಪಕ್ಷಾತೀತವಾಗಿ ಮಾಡ್ಬೇಕಾಯ್ತು ಈ ಕಾರ್ಯಕ್ರಮ.
ಅವರು ಅದು ರಾಜಕೀಯ ಕಾರ್ಯಕ್ರಮ ಮಾಡಿಬಿಟ್ಟಿದ್ದಾರೆ, ಸರ್ಕಾರದ ಖರ್ಚಲ್ಲಿ ರಾಜಕೀಯ ಕಾರ್ಯಕ್ರಮ. ಈಗ ನಮ್ಮನ್ನ ಕರಿಬೇಕಾಯ್ತಲ್ಲ ಲೋಕಸಭಾ ಸದಸ್ಯ, ನಮ್ಮನ್ನ ಇಲ್ಲಿವರೆಗೆ ಇನ್ನೋರಿಗೆ ಬಂದಿಲ್ಲ, ನಂಗೆ ಇನ್ವಿಟೇಷನ್. ಇದು ಅರ್ಥ ಏನು? ಇದು ಕಾಂಗ್ರೆಸ್ಸಿನ ರಾಜಕೀಯ ಕಾರ್ಯಕ್ರಮ. ಬೇರೆ ಲೀಡರ್ಸ್ ಕರಿಬೇಕಾಯ್ತಲ್ಲ, ನ್ಯಾಷನಲ್ ಲೀಡರ್ಸ್ ಬಿಜೆಪಿನೂ ಕರ್ಸ್ಬೋದಾಯ್ತಲ್ಲ, ನರೇಂದ್ರ ಮೋದಿ ಅವ್ರಿಗೆ ಆಹ್ವಾನ ಕೊಡ್ಬೋದಾಗಿತ್ತಲ್ಲ, ಯಾಕೆ ಮಾಡಿಲ್ಲ ನೀವು? ಅದು ನಿಮ್ಗೆ ಸೀಮಿತವಾಗಿ ಇದೊಂದು ಸರ್ಕಾರಿ ಖರ್ಚಿನಲ್ಲಿ ಕಾಂಗ್ರೆಸ್ ಪಾರ್ಟಿ ಕಾರ್ಯಕ್ರಮ ಮಾಡಕತ್ತೀರಿ.
ಸರ್, ಕೊನೆಯದಾಗಿ ಈ ಅಧಿವೇಶನವನ್ನ ನೀವು ಈ ರೀತಿಯ ಒಂದು ಆಂಕಲನ ಮಾಡಿದಿರಿ, ಅವ್ರಿಗೇನು ಶುಭ ಕೋರ್ತೀರಾ ಸರ್?
ಯಾರಿಗೆ ಶುಭ ಕೋರ್ಬೇಕು?
ಸರ್, ಇದು ಶತಮಾನೋತ್ಸವ ಕಾರ್ಯಕ್ರಮಕ್ಕೆ.
ನೋಡ್ರಿ, ಶತಮಾನೋತ್ಸವ ನಿಜವಾಗಿ ಯಾವ ರೀತಿ ಮಾಡಬೇಕು? ಕಾಂಗ್ರೆಸ್, ರಾಷ್ಟ್ರೀಯ ಕಾಂಗ್ರೆಸ್ಸು, ಮಹಾತ್ಮ ಗಾಂಧೀಜಿಯವರ ಕಾಂಗ್ರೆಸ್ಸಿನ ಅವ್ರ ನೇತೃತ್ವ ಏನು ವಹಿಸಿದ್ರು, ಅದ್ರ ಉದ್ದೇಶ ಏನಿತ್ತು, ಅದರ ಹಿನ್ನೆಲೆಯಲ್ಲಿ ನೀವು ಮಾಡಿದ್ರೆ ಒಳ್ಳೆಯದು. ಅದು ಬಿಟ್ಟು ನೀವು ರಾಜಕೀಯ ಕಾರ್ಯಕ್ರಮ ಮಾಡಿದ್ರೆ ಅದು ನಾವ್ಯಾಕೆ ಒಪ್ಪಿಕೊಳ್ಳೋದು?
ಧನ್ಯವಾದ ಸರ್, ಇಷ್ಟೆಲ್ಲ ವಿಷಯಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ. ಇದಾಗಿತ್ತು ಮಾಜಿ ಮುಖ್ಯಮಂತ್ರಿ ಮತ್ತು ಬೆಳಗಾವಿ ಸಂಸದರಾದಂತಹ ಜಗದೀಶ್ ಶೆಟ್ಟರ್ ಅವರು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಬೆಳಗಾವಿ ಅಭಿವೃದ್ಧಿ ಜೊತೆ ಜೊತೆಗೆ ಈ ಅಧಿವೇಶನಗಳು ಕೂಡ ಏನು ಲೋಕಾರ್ಪಣೆ ಆಗ್ತಾ ಇದ್ದಾವೆ, ಇವು ಎಲ್ಲವೂ ಜನರ ಹಿತಕ್ಕಾಗಿ ಚರ್ಚೆ ಆಗ್ಬೇಕು ಅನ್ನೋದೇ ಎಲ್ಲರ ಕಾಳಜಿಯಾಗಿದೆ. Panchayat Swaraj Samachar ತಮ್ಮ ಜೊತೆಗೆ ಇರಲಿದೆ. ನಮಸ್ಕಾರ.